ನವರಾತ್ರಿಯ ನಾಲ್ಕನೆಯ ಅವತಾರವೇ ಕೂಷ್ಮಾಂಡಣಿ ದೇವಿ. ಸದಾ ಮಂದಸ್ಮಿತೆ ಆಗಿರುವ ದುರ್ಗಾದೇವಿಯ ನಾಲ್ಕನೆಯ ಅವತಾರವೇ ಕೂಷ್ಮಾಂಡಣಿ ದೇವಿ. ಇವಳ ಆರಾಧನೆ ಜ್ಞಾನದ ಸಂಕೇತ. ಸಂಸ್ಕೃತದಲ್ಲಿ ಕೂಷ್ಮಾಂಡ ಎಂದರೆ ಬೂದು ಕುಂಬಳಕಾಯಿ ಎಂದರ್ಥ. ಇದಕ್ಕೆ ಬ್ರಹ್ಮಾಂಡ ಎಂಬ ಅರ್ಥ ಕೂಡ ಇದೆ. ಆಯುರ್ವೇದದ ಪ್ರಕಾರ ಬೂದು ಕುಂಬಳಕಾಯಿ ಜ್ಞಾನವರ್ಧಕ, ಸಕಲ ತಾಪ ನಿವಾರಣೆ ಮಾಡಿ ದೇಹಕ್ಕೆ ತಂಪನ್ನು ಒದಗಿಸುವಂತಹ ಶಾಕಾಹಾರ ಇದಾಗಿದೆ. ಕೂಷ್ಮಾಂಡ ಪದದ ಅರ್ಥ ಕು ಎಂದರೆ ಚಿಕ್ಕದು, ಉಷ್ಮ ಎಂದರೆ ಶಕ್ತಿ, ಅಂಡ ಎಂದರೆ ಭ್ರೂಣ. ಇಡೀ ಬ್ರಹ್ಮಾಂಡ ಎನ್ನುವ ಚೈತನ್ಯ ಶಕ್ತಿಯನ್ನು ಒಡಲಲ್ಲಿ ಇಟ್ಟುಕೊಂಡವಳು ಎಂದರ್ಥ. ತಾಯಿ ಕೂಷ್ಮಾಂಡಣಿ ತನ್ನ ನಗುವಿನಿಂದ ಅಂಧಕಾರವನ್ನು ತೊಡೆದು ಹಾಕುವ ಶಕ್ತಿ ದೇವತೆ ಆಗಿದ್ದು, ಈಕೆಗೆ 8 ಕೈಗಳಿವೆ. ಆದ್ದರಿಂದ ಇವಳನ್ನು ಅಷ್ಟಭುಜಾದೇವಿ ಎಂದು ಕರೆಯುತ್ತಾರೆ. ಭೂಮಿಯ ಮೇಲಿರುವ ಅಂಧಕಾರವನ್ನು ಕಳೆದು ಬೆಳಕನ್ನು ನೀಡುವ ತಾಯಿಯನ್ನು ಪೂಜಿಸಿದರೆ ಆರೋಗ್ಯ ಸಮಸ್ಯೆ ಪರಿಹಾರವಾಗಿ ಸದಾ ಜ್ಞಾನದ ಹೊನ್ನಲು ಸಿಗುತ್ತದೆ. ಪುರಾಣ ಪ್ರಕಾರ ಹೇಳುವುದಾದರೆ, ಸೃಷ್ಟಿಯು ಇಲ್ಲದಿರುವಾಗ ಎಲ್ಲ ಕಡೆ ಅಂಧಕಾರವೇ ಪಸರಿತ್ತು. ಆಗ ಆದಿಶಕ್ತಿಯ ರೂಪದಲ್ಲಿ ಇವಳೇ ಬ್ರಹ್ಮಾಂಡವನ್ನು ಸೃಷ್ಟಿಸುತ್ತಾಳೆ. ಸೂರ್ಯನ ಸ್ಥಾನದಲ್ಲಿ ಇರುವುದರಿಂದ ಇವಳೇ ಭೂಮಿಯ ಮೇಲೆ ಅಂಧಕಾರವನ್ನು ನಿವಾರಣೆ ಮಾಡುತ್ತಾಳೆ. ಸೂರ್ಯನಿಗೆ ಅಧಿಪತಿ ಆದ ಕಾರಣ ಸೂರ್ಯನಿಂದ ಬರುವ ದೋಷಗಳು ನಿವಾರಣೆ ಆಗುತ್ತದೆ. ಇವಳಿಗೆ ಕೆಂಪು ಬಣ್ಣದ ಹೂ ಅಂದರೆ ತುಂಬಾ ಇಷ್ಟ.